Hey guys, welcome to Ticket Smart. Friends, ಇವತ್ತು ನಾನು ಟಾಪ್ 5 BCom courses ಯಾವ್ಯಾವ ಅಂತ ಇವತ್ತು ಡೀಟೇಲಾಗಿ ನೋಡೋಣ. ಚಾರ್ಟೆಡ್ ಫೈನಾನ್ಸ್ ಅನಲಿಸ್ಟ್ ಅಂತ ಇದು top level BCom after course ಇದು. ಅಂದರೆ ಇದರಿಂದ ನೀವು ಇಲ್ಲಿ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಇದು ಇಡೀ ವರ್ಲ್ಡಲ್ಲಿ ಇದು ಫೇಮಸ್ಸು ಕೋರ್ಸು. ಇದರಿಂದ ನೀವು ಇನ್ವೆಸ್ಟ್ ಬ್ಯಾಂಕರ್ಸ್ ಅಂತ ಆಗ್ಬೋದು. ಇದರಿಂದ ಕೋಟಿ ಕೋಟಿ ಗಟ್ಟಲೆ ನಿಮಗೆ ದುಡ್ಡು ಗಳಿಸ್ಬೋದು. ಇದ್ರ ಬಗ್ಗೆ ನಿಮಗೆ ಡಿಟೇಲ್ ಬೇಕಂದರೆ ನೀವು ಕಮೆಂಟ್ ಮಾಡಿ, ನಾನು ಇದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಯಾಕಂದರೆ ಇದು ಭಾಳಷ್ಟು ಇಂಪಾರ್ಟೆಂಟು. ಇದು top level after BCom course. Okay, next MBA. ಇದು ಫೇಮಸ್ ಕೋರ್ಸು. ಇದರಲ್ಲಿ ನೀವು ಡಿಫ್ರೆಂಟ್ ಸ್ಪೆಷಲೈಸೇಷನ್ಗೆ ಹೋಗ್ಬೋದು ನಾವು. ಯಾವುದಂದರೆ ಫೈನಾನ್ಸು, ಮಾರ್ಕೆಟಿಂಗು, HR, IT management, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೆಷಲೈಸೇಷನ್ಗೆ ಹೋಗ್ಬೋದು. ಇದರಲ್ಲಿ ಕೂಡ ಸ್ಕೋಪ್ ಇದೆ. ಆದರೆ ನೀವು MBA ಎಲ್ಲಿ ಯಾವ ಕಾಲೇಜಲ್ಲಿ ಮಾಡ್ತಾರಂತ ವೆರಿ ವೆರಿ ಇಂಪಾರ್ಟೆಂಟು. ಇದ್ರ ಬಗ್ಗೆ ನಿಮಗೆ ವಿಡಿಯೋ ಬೇಕಂದರೆ ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೆಷಲೈಸೇಷನ್ ಇದೆ, ಎಲ್ಲಿ ಮಾಡಿದರೆ ಬೆಸ್ಟು ಅಂತ ನಾನು ಡೀಟೇಲಾಗಿ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನಿಮ್ಗೆ ಬೇಕಂದರೆ ಕಮೆಂಟ್ ಮಾಡಿ ನಾನು. ಓಕೆ, ನೆಕ್ಸ್ಟು ಮೂರನೇ ನಂಬರ್ ಬರುತ್ತೆ ಸರ್ಟಿಫೈಡ್ ಫೈನಾನ್ಸ್ ಪ್ಲ್ಯಾನರ್ ಅಂತ. ಇದರಿಂದ ನೀವು ಈ ಸರ್ಟಿಫಿಕೇಟಿಂದ ನೀವು ಏನಾದರೂ ಪ್ಲ್ಯಾನರ್ ಆಗಬೇಕಂತಂದರೆ ಇದನ್ನು ನೀವು ಮಾಡ್ಬೋದು. ಇದು ಒಂದು ಒಳ್ಳೆ ಕೋರ್ಸು. ಇದು ಫುಲ್ ಮಾರ್ಕೆಟಲ್ಲಿ ಫುಲ್ಲು ವ್ಯಾಲ್ಯೂ ಇದೆ. ಇದ್ರ ಬಗ್ಗೆ ಡೀಟೇಲ್ ಬೇಕಾದ್ರೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ ನಿಮಗೆ. ನಾಲ್ಕನೇ ನಂಬರ್ ಬರುತ್ತೆ ಚಾರ್ಟೆಡ್ ಅಕೌಂಟ್ ಅಂತ. ಇದು CA ಅಂತ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ GST ಬಂದಾಗಿಂದ ಇದ್ರ ವ್ಯಾಲ್ಯೂ ಫುಲ್ ಜಾಸ್ತಿ ಆಗಿದೆ. ಇದನ್ನು ಬೇಕಾದರೆ ನೀವು ಮಾಡ್ಬೋದು. ಇದರಿಂದ ಕೂಡ ಫುಲ್ ಸ್ಕೋಪ್ ಇದೆ. ಇದರಲ್ಲಿ ಕೂಡ ನೀವು ಲಕ್ಷ ಗಟ್ಟಲೆ ನಿಮಗೆ ಸ್ಯಾಲ್ರಿ ಸಿಗುತ್ತೆ. ಮಿನಿಮಮ್ ಅಂತೂ ಸ್ಟಾರ್ಟಿಂಗು 10 ಲ್ಯಾಕ್ ಸ್ಟಾರ್ಟಿಂಗ್ ಸಿಗುತ್ತೆ. ಮತ್ತು ಟಾಪ್ MNC ಕಂಪ್ನಿಯಲ್ಲಿ ಕೂಡ ನೀವು ಹೋಗ್ಬೋದು. MNC ಕಂಪ್ನಿಯಲ್ಲಿ ಮತ್ತು ಎಕ್ಸಾಂಪಲ್ TCS ಈ ಥರ ಎಲ್ಲ ಹೋಗ್ಬೋದು. ಓಕೆ ಫ್ರೆಂಡ್ಸ್, ಇದು ಇವತ್ತಿನ 4 top BCom courses. Okay friends, thanks for watching guys. Please subscribe, like and share.